ಗ್ರೀನು, ಬ್ಲ್ಯಾಕು, ಬ್ಲೂ.
ಹಾಂ.
ಓಕೆ, ಇವು ನೋಡು.
ಇವು ಏನ್ರಿ, ಯಾವಾಗ ತರ್ಸಿರಿ ಇವು?
ಇದು ಸಣ್ಣ ಮಕ್ಕಳದು ಕ್ಯಾಮ್ರಾ ಇವು.
ಹಾಂ ರೀ.
ಸಣ್ಣ ಹುಡುಗರು ಕ್ಯಾಮ್ರಾ ಆಟ ಆಡ್ತಾವಲ್ಲ, ಇದ್ರಾಗ ಫ್ರೇಮ್ಗಳು ಇರ್ತಾವ ಒಳಗಡೆ.
ಹಾಂ ರೀ.
ಹಿಂಗೆ ಪ್ರೆಸ್ ಮಾಡಿದ್ರೆ ಚೇಂಜ್ ಆಗುತ್ತೆ.
ಹಾಂ, ಬರತತ್ತದ ರೀ.
ಗೊತ್ತಾಯ್ತಾ? ಮತ್ತು ಲೈಟ್ ಒಳಗೆ ಇದ್ರಾಗ ಲೈಟ್ ಹತ್ತೈತೆ.
ಹಾಂ. ಹಾಂ ರೀ, ಲೈಟ್.
ರಾತ್ರಿ ನೋಡು, ಇಲ್ಲಿ ನೋಡಿ.
ಹಾಂ, ಬ ಕಾಣತ್ತಾವ ರೀ.
ಹಾ, ಫ್ರೇಮ್ಗಳು ಬೇರೆ ಬೇರೆ ಫ್ರೇಮ್ಗಳು, ಗೊಂಬಿಗಳು ಬರ್ತಾವ. ಈ ತರ ಹುಡುಗರು ಕ್ಯಾಮ್ರಾ ಅಂತಾರೆ ಇವಕ್ಕೆ, ಚಿಲ್ಡ್ರನ್ಸ್ ಕ್ಯಾಮ್ರಾ.
ಇದು ಕಿವೆಂಚು ಐತಲ್ರಿ ಅದು.
ಹಾ, ಕೀ ಬೆಂಚ್ ಆಗಿ ಯೂಸ್ ಮಾಡ್ಬೋದು. Two in one, two in one ಅಲ್ಲ, ತ್ರೀ ಇನ್ ಒನ್ ಇದು. ಓಕೆ, ಇದ್ರಾಗೂ ಎರಡು ಮೂರು ಕಲರ್ ಬರ್ತಾವ. ಮತ್ತು ಇವು ಕೀ ಚೈನ್ ಡಾಲ್ ಒಳಗೆ ಬರ್ತಾವೆ.
ಹಾಂ.
ನೋಡು ಹೆಂಗದಾವ ಪ್ರೀಮಿಯಂ ಕ್ವಾಲಿಟಿ. ಫೇಸ್ ಗೀಸ್ ಎಲ್ಲ ಒರಿಜಿನಲ್ ಫೇಸ್, ಐಸ್ ನೋಡಿ ಹೆಂಗದಾವ ಕಣ್ಣು. ಆಮೇಲೆ ಈ ಥರ ಕೀ ಬೆಂಚ್ ಬರ್ತಾವ, ಈ ಥರ ಕೀ ಬೆಂಚ್ ಬರ್ತಾವ. ಓಕೆ, ಆಮೇಲೆ ಈ ಥರ ಟೂ ಪೀಸ್, ಎರಡು ಪೀಸ್ ಬರ್ತಾವ ಪ್ಯಾಕಿಂಗ್ ಒಳಗೆ.
ಹಾಂ, ಟೂ ಪೀಸ್.
ಓಕೆ, ಆಮೇಲೆ ಈ ಥರ ನೋಡು, ಬ್ರ್ಯಾಂಡೆಡ್ ಕೀ ಚೈನ್.
ಹಾಂ, ನೋಡಿರ ಅನ್ಸಾತತ್ರಿ ಅದು.
ನೋಡಿ, ನಾಳೆ ತೆಗೆದು ತೋರಿಸ್ತಾನೆ. ಫುಲ್ ಪ್ರೀಮಿಯಂ ಕ್ವಾಲಿಟಿ ಒಳಗೆ ಬರ್ತಾವೆ ಕೀ ಚೈನ್.
ಹಾಂ.
ಮುಟ್ಟು ನೋಡ್ರೆ ಗೊತ್ತಾಗುತ್ತೆ, ಫುಲ್ ಹೆವಿ ಕ್ವಾಲಿಟಿ. ಓಕೆ, ನೋಡಿ ಈ ಥರನೂ ಕೀ ಚೈನ್ ಬರ್ತಾವೆ
ಹಾಂ.
ನೋಡಿ. ಇದ್ರೊಳಗೆ ಗೊಂಬೆ ಇರ್ತೈತಿ.
ಹಾಂ.
ಓಕೆ, ಆಮೇಲೆ ಲೈಟ್ ಬರ್ತೈತಿ. ಹಾಂ, ಲೈಟ್ ಹತ್ತದ ಇದ್ರೊಳಗೆ.
ಹಾಂ, ಲೈಟ್ ಹತ್ತ.
ಹಂಗೈತೆ ನೋಡ, ಅನಾಹುತ ನೋಡು.
ಹಾಂ ರೀ.
ಈ ಥರ ಕೀ ಚೈನ್, ಗಂಟಿ ಎಲ್ಲ ತ್ರೀ ಇನ್ ಒನ್ ಪೀಸ್ ಇದು.
ಹಾಂ ರೀ.
ಓಕೆ, ಈ ಥರ ಎರಡು ಅದಾವ, ಎರಡು ಕಲರ್ ಒಳಗೆ ಬರ್ತಾವ ನಿಮ್ಗೆ.
ಹಾಂ ರೀ.
ಓಕೆ, ಆಮೇಲೆ
ಮತ್ತು ಏನ್ರಿ ಅದು?
ಹೆದರ್ಬೇಡ, ಸಣ್ಣ ಹುಡುಗರು ಹೆದರ್ಸಾಕಷ್ಟೇ ಸಣ್ಣ ಹುಡುಗರು. ಈ ಥರ ಹಾ ಒರಿಜಿನಲ್ ಹಾವ
ಹಾವ ನರಿದ. ಕ್ವಾಲಿಟಿ ಐತಿ ಇದ. ಒರಿಜಿನಲ್ ಮುಟ್ಟಿರ ಹಂಗ ಅನ್ಸತೈತ್ರಿ.
ನೋಡಿದೆ, ಒರಿಜಿನಲ್ ಅದು ಕಡಿತೈತಿ, ಹಿಡಿಬೇಡ, ಕಡಿತೈತದ ಒರಿಜಿನಲ್.
ಹಾಂ.
ಒಳಗೆ ಬಾ, ಒಳಗೆ ಬರ್ತೀನಿ, ಒಳಗೆ ಬನ್ನಿ.
ಹಾಂ.
ಈ ಥರ ಕ್ಯಾಕ್ಟಸ್
ಇವು.
ಫುಲ್ ಟ್ರೆಂಡಿಂಗ್ ಒಳಗಿರೋ ಐಟಮ್.
ಹಾಂ, ಇದು ಭಾಳ ಟ್ರೆಂಡಿಂಗ್ ಐತ್ರಿ.
ಕ್ಯಾಕ್ಟಸ್. ಹಾಂ, ಹೈಲಿ ರನ್ನಿಂಗ್. ಏ, ಬಂದ ಮಾಡಿಲ್ಲ ಅನ್ಪ ನಿನ್ನ. ಹಾಂ, ಆಮೇಲೆ ಈ ಥರದ್ದು ಗಣೇಶ ಇವು ಬರ್ತಾವೆ ಫ್ರೇಮು.
ಹಾಂ ರೀ.
ಇದ್ರದ್ದು ಒಂದು ವಿಡಿಯೋ ಸಪ್ರೇಟಾಗಿ ನಮ್ಮದು ಯೂಟ್ಯೂಬ್ ಚಾನಲಲ್ಲಿ ಐತಿ, ಅದು ನೋಡ್ರಿ ನೀವು.
ಹಾಂ ರೀ.
ಈ ಥರ ಎಲ್ಲ ಫ್ರೇಮ್ ಯಾವ್ಯಾವ ಟೈಪ್ ಫ್ರೇಮ್ ಅದಾವ ಅನ್ನೋದು, ಯಾಕಂದ್ರೆ ಎಲ್ಲ ತೆಗೆದು ತೋರ್ಸಕ್ಕೆ ಟೈಮ್ ಇಲ್ಲ.
ಹಾಂ. ಹಾಂ ರೀ.
ಓಕೆ, ವಿಡಿಯೋ ಲೆಂತಿ ಆಗುತ್ತೆ. ಆಮೇಲೆ ಈ ಥರ ಡಾಲ್ಗಳು ಬರ್ತಾವೆ, ಸಿಂಗಲ್ ಪೀಸ್ ಡಾಲ್, ಆಮೇಲೆ ಡಬಲ್ ಪೀಸ್ ಡಾಲ, ಕಪಲ್ ಬೇಬಿ ಅಂತಾರೆ ಇವೆಲ್ಲ.
ಹಾಂ, ಡಾಲ್. ಹಾಂ ರೀ.
ಫುಲ್ ಪ್ರೀಮಿಯಂ ಕ್ವಾಲಿಟಿ ಇರ್ತದೆ. ಆಮೇಲೆ ಫೈವ್ ಪೀಸ್ ಡಾಲ ಈ ಥರ ಎಲ್ಲ. ಈ ಡ್ರಮ್ಮರು ಹುಡುಗರು ಬಾರಿಸ್ತಾವಲ್ಲ. ಆಮೇಲೆ ಈ ಥರ ಡಾಕ್ಟರ್ ಸೆಟ್ಗಳು ಬರ್ತಾವ, ಬೇರೆ ಬೇರೆ ಟೈಪ್ ಡಾಕ್ಟರ್ ಸೆಟ್.
ಹಾಂ.
ಆಮೇಲೆ ಪಿಯಾನೋ,
ಗಿಟಾರ್.
ಗಿಟಾರ್.
ಹಾಂ ರೀ.
ಇದು ಸೆಲ್ ಇರ್ತದೆ ಇದ್ರೊಳಗೆ, ಮ್ಯೂಸಿಕ್ ಬರ್ತೈತಿ.
ಹಾಂ ರೀ. ಹಾಂ ರೀ.
ಆಮೇಲೆ ಸಾಂಗ್ ಚೇಂಜ್ ಆಗ್ತದೆ ಆಟೋಮೆಟಿಕ್.
ಹಾಂ.
ಆಮೇಲೆ ಇದು ನೋಡ್ರಿ, ಹುಡುಗರದು ಮೇಕಪ್ ಸೆಟ್, ಫುಲ್ branded quality.
ಹಾಂ.
ನೀವು ಬರ್ತಡೇಗಂತೂ ಗಿಫ್ಟ್ ಕೊಡ್ಬೋದು ಇವೆಲ್ಲ. ಆಮೇಲೆ ಈ ಥರ ಬೇಬಿ ಬರ್ತಾವ. ಭಾಳ ಡಿ ವೆರೈಟಿ ಭಾಳ ಇದಾವ, ವೆರೈಟಿ ಭಾಳ ಇದೆ. ಈ ಥರ ನೋಡಿ, ಬೇಬಿ ಗಿಫ್ಟು ಡಾಲ್ ಒಳಗೆ ಇವೆಲ್ಲ ಗಿಫ್ಟ್ ಕೊಡ್ಬೋದು ಇವೆಲ್ಲ.
ಹಾಂ.
ಸಣ್ಣ ಹುಡುಗರು ಬರ್ತಡೇಗೆ ಇರ್ತದಲ್ಲ ಗಿಫ್ಟ್.
ಹಾಂ ರೀ.
ಆಮೇಲೆ ಈ ಸೈಡ್ ಎಲ್ಲ ಸಾಫ್ಟ್ ಟಾಯ್ಸ್.
ಇವನ್ನ ಯಾವಾಗ ತರ್ಸಿರಿ ಇವನ್ನ?
ಇವು ಮುಂಬೈಯಿಂದ ತರ್ಸೇನೆ, ಇಂಪೋರ್ಟೆಡ್ ಮಟೀರಿಯಲ್ ಇದೆಲ್ಲ.
ಹಾಂ.
ಹ್ಞೂ ಫುಲ್ ಸಾಫ್ಟ್ ಇರುತ್ತೆ, ನೀವು ಟಚ್ ಮಾಡಿ ನೋಡು,
ಮಸ್ತ್.
ಫುಲ್ ಸಾಫ್ಟ್. ಇದ್ರಾಗ ಆನೆ ಬರ್ತಾವ, ಫುಲ್ ಪ್ಯೂರ್ ಪ್ರೀಮಿಯಂ ಕ್ವಾಲಿಟಿ. ಈ ಟೈಪ್ ಎಲ್ಲ ಅವೈಲೇಬಲ್ ಇದೆ. ಓಕೆ, ಈ ಟೈಪ್ ಪೆಂಗ್ವಿನ್ ಬರ್ತೈತಿ.
ಹಾಂ ರೀ.
ಇದ್ರಾಗ ಸೈಜ್ ದೊಡ್ಡನು ಬರ್ತಾವ. ಇಲ್ಲಿ ಎಲ್ಲೈತಿ, ಇಲ್ಲಿ ಇಲ್ಲೆಲ್ಲ ದೊಡ್ಡ ಸೈಜ್ ಪೆಂಗ್ವಿನ್, ಸ್ಮಾಲ್ ಸೈಜ್.
ಹಾಂ.
ಆಮೇಲೆ ಆನೆ, ಆನೆಗಳ್ದಾಗು ಆನೆಗಳ್ದಾಗು ದೊಡ್ಡ ಇದಾವ, ದೊಡ್ಡ ಕಿವಿ ಆನೆ, ದೊಡ್ಡ ಸೊಂಡಿ ಆನೆ, ಈ ಥರ ಬರ್ತಾವ.
ಹಾಂ. ಹಾಂ.
ಇವೆಲ್ಲ ನೋಡ್ಕೊಂಬಿಡಿ. ಇವೆಲ್ಲ ಇವೆಲ್ಲ ದೊಡ್ಡ ದೊಡ್ಡ ಸೈಜ್ ಇವೆಲ್ಲ.
ಹಾಂ ರೀ.
ಇಲ್ಲೈತಿ ನೋಡ ಆನೆ, ಎ ಒನ್ ನಂಬರ್ ಬೆಂಕಿ. ಇವು ಸನ್ಫ್ಲವರ್ ಬೇಬಿ ಅನಾಹುತ ಕಾಣ್ತಾವ ಇವೆಲ್ಲ.